ಬೈಂದೂರು ರೈತ ಸಂಘ ಮತ್ತು ಮರಾಠಿ ಸಮಾಜ, ಗೊಂಡ ಸಮಾಜ ಮತ್ತು ವಲಯ ಕಂಬಳ ಸಮಿತಿ ಬೈಂದೂರು ಮತ್ತು ಜಿಲ್ಲಾ ಕಂಬಳ ಸಮಿತಿ, ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ಜೋಡುಕೆರೆ ಕಂಬಳ ಸಮಿತಿಯ ವತಿಯಿಂದ ನಮ್ಮ ರೈತ ಸಂಘದ ನೇತೃತ್ವದಲ್ಲಿ ಜೋಡುಕೆರೆ ಕೋಟಿ ಚೆನ್ನಯ್ಯ ಕಂಬಳವನ್ನು ಮಾಡುವ ಬಗ್ಗೆ ತೀರ್ಮಾನಗಳಾಗಿ ವ್ಯವಸ್ಥೆಯ ದೃಷ್ಟಿಯಿಂದ ಈಗ ಅಂತಿಮ ಹಂತದಲ್ಲಿ ಈ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಬರದಿಂದ ಪೂರ್ವ ತಯಾರಿಗಳು ಇವತ್ತು ನಡೀತಾ ಇದೆ. ಇವತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಜಾಗದಲ್ಲಿ ನಮ್ಮ ಕೋಣಗಳನ್ನು ಓಡಿಸ್ಲಿಕ್ಕೆ ಹೊಸ ಒಂದು ಕರೆಯನ್ನು ರೆಡಿ ಮಾಡಿ ಈಗಾಗಲೇ ಕರೆ ರೆಡಿಯಾಗಿದೆ. ಈಗಾಗಲೇ ಉಡುಪಿ ಮತ್ತು ಮಂಗಳೂರು ಮತ್ತು ಉತ್ತರ ಕನ್ನಡ ಜಿಲ್ಲೆಯಿಂದ ಸಾಧಾರಣ 200 ಜೊತೆ ಕೋಣಗಳು ಬರುವ ನಿರೀಕ್ಷೆಯನ್ನು ಇವತ್ತು ಹೊಂದಿದ್ದೇವೆ. ಆದ್ದರಿಂದ ಒಂದು ಕೋಟಿ ಚೆನ್ನಯ್ಯ ಜೋಡುಕೆರೆ ಕಂಬಳ ಅಂತಕ್ಕಂಥದ್ದು ಬಹಳ ವಿಶಿಷ್ಟ ರೀತಿಯಲ್ಲಿ ನಗುಸಿಟಿ ಮುಳ್ಳಿಕಟ್ಟೆಯಲ್ಲಿ ನಡೀಲಿಕ್ಕಿದೆ. 17ನೇ ತಾರೀಕಿಗೆ ನಮ್ಮ ಕಾರ್ಯಕ್ರಮ ಶುರುವಾಗ್ತದೆ ಸಂಜೆ 5 ಗಂಟೆಗೆ. 5 ಗಂಟೆ ಕಾರ್ಯಕ್ರಮದಲ್ಲಿ ಸಭಾ ಕಾರ್ಯಕ್ರಮ, ಜನತಾ ಪ್ರೌಢಶಾಲೆ ಹೆಮ್ಮಾಡಿಯವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಅದಾದ ಮೇಲೆ ನಮ್ಮ ಅರೆಹೊಳೆ ಪ್ರತಿಷ್ಠಾನದಿಂದ ಕೊಲ್ಲೂರು ಮೂಕಾಂಬಿಕಾ ಅನ್ನುವಂಥ ನೃತ್ಯ ಗಾನ ಕಾರ್ಯಕ್ರಮ ಸಹ ನಡೆಯಲಿಕ್ಕಿದೆ. ಎರಡನೇ ದಿವಸ ಸಂಜೆ 5 ಗಂಟೆಗೆ ಪುನಃ ಶಾಲಾ ಮಕ್ಕಳಿಂದ ಕಾರ್ಯಕ್ರಮ ಇದೆ, ಸಭಾ ಕಾರ್ಯಕ್ರಮ ಇದೆ. ಅದರ ನಂತರ ಬೀಟ್ ಗುರು, ನಮ್ಮ ಇಡೀ ರಾಜ್ಯದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಬೆಂಗಳೂರಿನ ಬೀಟ್ ಗುರು ತಂಡದವರಿಂದ ಒಂದು ಉತ್ತಮವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಈ ಭಾಗದಲ್ಲಿ ನಡೀತದೆ. ಶನಿವಾರ ದಿವಸ ಬೆಳಿಗ್ಗೆ ಕೋಟಿ ಚೆನ್ನಯ್ಯ ಜೋಡುಕೆರೆ ಕಂಬಳ 10 ಗಂಟೆಗೆ ಅಧಿಕೃತವಾಗಿ ಉದ್ಘಾಟನೆ ಆಗ್ತದೆ. ಶನಿವಾರ ಬೆಳಿಗ್ಗೆ ಶುರುವಾದರೆ ಆದಿತ್ಯವಾರ ಮಧ್ಯಾಹ್ನದವರೆಗೆ ನಿರಂತರವಾಗಿ ಹೊನಲು ಬೆಳಕಿನಲ್ಲಿ ಈ ಕಂಬಳ ನಡೆಯಲಿಕ್ಕಿದೆ.
ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಮತ್ತೆ ಈ ಕಾರ್ಯಕ್ರಮದ ಮಧ್ಯೆ ಅನೇಕ ನಮ್ಮ ಕೃಷಿಗೆ ಸಂಬಂಧಪಟ್ಟ ಹಾಗೆ, ತೋಟಗಾರಿಕೆಗೆ ಸಂಬಂಧಪಟ್ಟ ಹಾಗೆ, ಆಹಾರ ಮೇಳದ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಕಾರ್ಯಕ್ರಮಗಳು ಸಹ ನಡೆಯಲಿಕ್ಕಿದೆ. ಮತ್ತೆ ಸಾಧಕರನ್ನ ಸನ್ಮಾನ ಮಾಡುವಂಥದ್ದು, ಈ ಎರಡು ಸಭಾ ಕಾರ್ಯಕ್ರಮದಲ್ಲಿ ಸಾಧಕರನ್ನ ಸನ್ಮಾನ ಮಾಡಬೇಕಂತ ಹೇಳಿ ಒಂದು ತೀರ್ಮಾನಗಳಾಗಿದೆ ಇವತ್ತು. ಆ ಒಂದು ಕಾರ್ಯಕ್ರಮಗಳನ್ನು ಸಹ ಇವತ್ತು ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ವ್ಯವಸ್ಥಾ ದೃಷ್ಟಿಯಿಂದ ಈಗಾಗಲೇ ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿದ್ದು, ಬಂದಂತ ಏನು ಕಂಬಳದ ಅಭಿಮಾನಿಗಳಿಗೆ ಬರುವವರಿಗೆ ಸರಿಯಾಗಿರ್ತಕ್ಕಂಥ ಸೂಕ್ತ ವ್ಯವಸ್ಥೆಯನ್ನು ಮಾಡುವ ದೃಷ್ಟಿಯಿಂದ ಈಗಾಗಲೇ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇದೆ ಇವತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಉಡುಪಿ ಏನು ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಜೋಡುಕೆರೆ ಕಂಬಳದ ಏನು ವ್ಯವಸ್ಥೆ ಇದೆ, ಖಂಡಿತವಾಗಿ ನಮಗೆ ಅವರು ಪೂರ್ಣ ಪ್ರಮಾಣವಾಗಿರ್ತಕ್ಕಂಥ ಒಂದು ಸಹಕಾರವನ್ನ ನಮ್ಮ ಕಂಬಳದ ವ್ಯವಸ್ಥೆಗೆ ಇವತ್ತು ಕೊಡ್ತಾ ಇದ್ದಾರೆ. ಆದ್ರಿಂದ ಅದರ ಜೊತೆಗೆ ನಾಳೆ 17, 18 ಈ ಸಮಯದ 19, 20 ನಮಗೆ ಅಮೇಜಿನ್ ಪಾರ್ಕ್ ಮಕ್ಕಳಿಗೆ ಆಟ ಆಡಲಿಕ್ಕೆ ಉತ್ತಮವಾಗಿರ್ತಕ್ಕಂಥ ಬೇರೆ ಬೇರೆ ವ್ಯವಸ್ಥೆಗಳು ಸಹ 4 ದಿವಸಗಳಲ್ಲಿ ಇರ್ತದೆ ಇವತ್ತು. ಆದ್ದರಿಂದ ಶಾಲಾ ಮಕ್ಕಳಿಗೆ ರಜೆ ಇರುವುದರಿಂದ ತುಂಬ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು ಅಂತ ನಿರೀಕ್ಷೆಗಳಿದೆ ಇವತ್ತು. ಆದ್ದರಿಂದ ನಮ್ಮ ಈ ಜಿಲ್ಲೆಯ, ಈ ರಾಜ್ಯದ ಮತ್ತೆ ಹೊರ ರಾಜ್ಯದಲ್ಲಿರ್ತಕ್ಕಂಥ ಕಂಬಳದ ಅಭಿಮಾನಿಗಳಿಗೆ ನಾನು ಈ ಮಾಧ್ಯಮದ ಮುಖಾಂತರ ಏನ್ ಹೇಳ್ತೀನಿ ಅಂದ್ರೆ, ಬಹಳ ಈ ಒಂದು ಕಟಪಾಡಿಗಿಂತ ಈಚೆಗೆ ನಮ್ಮ ಬೈಂದೂರು ಈ ಭಾಗದಲ್ಲಿ, ಕುಂದಾಪುರ ಈ ಭಾಗದಲ್ಲಿ ಪ್ರಥಮ ಬಾರಿಗೆ ಏನು ಇವತ್ತು ಜೋಡುಕೆರೆ ಕಂಬಳ ಇವತ್ತು ನಡೀತಾ ಇದೆ ಇವತ್ತು. ಇದು ಪ್ರಥಮ ಬಾರಿಗೆ ಶಾಲಾ ರಜೆಗಳ ಇರುವುದರಿಂದ ಇದರ ಒಂದು ವ್ಯವಸ್ಥೆಯನ್ನು ನೋಡಲಿಕ್ಕೆ, ಈ ಕಂಬಳವನ್ನು ನೋಡಲಿಕ್ಕೆ ತಾವೆಲ್ಲರೂ ಬರಬೇಕು ಅಂತಕ್ಕಂಥ ನನ್ನ ವಿನಂತಿಯನ್ನ ಒಬ್ಬ ರೈತ ಸಂಘದ ಅಧ್ಯಕ್ಷನಾಗಿ ಇವತ್ತು ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ ಎಲ್ಲ ನಮ್ಮ ಶಾಸಕರು, ಲೋಕಸಭಾ ಸದಸ್ಯರು, ವಿಧಾನ ಪರಿಷತ್ತಿನ ಸದಸ್ಯರು, ಮಾಜಿ ಶಾಸಕರುಗಳು, ಬೇರೆ ಬೇರೆ ಜನಪ್ರತಿನಿಧಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವ ಬಗ್ಗೆ ಈಗಾಗಲೇ ತಯಾರಿಗಳು ನಡೆದಿದೆ ಇವತ್ತು. ಆದ್ರಿಂದ ಇದರಲ್ಲಿ ಯಾವರಿಗೆ ನೋವನ್ನು ಮಾಡ್ತಕ್ಕಂಥದ್ದಾಗ್ಲಿ, ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗಿ ಬಹಳ ಯಶಸ್ವಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಇದಾಗಬೇಕನ್ನುವಂಥದ್ದು ಅಪೇಕ್ಷೆ ಇದೆ. ಎಲ್ಲ ರಾಜಕೀಯ ಪಕ್ಷದ ಮುಖಂಡರ ಹತ್ರ ಸಹ ಮಾತಾಡಿದ್ದೇನೆ. ಅವರೆಲ್ಲರೂ ಹೇಳಿದ್ದಾರೆ, ನೀವು ಮಾಡಿ ದೀಪಕ್ ಶೆಟ್ರೆ, ಒಂದು ಒಳ್ಳೆ ಕಾರ್ಯಕ್ರಮ, ಇದರಲ್ಲಿ ರಾಜಕಾರಣ ಇಲ್ಲ, ನೀವು ಮಾಡುವಂಥ ಕಾರ್ಯಕ್ರಮಕ್ಕೆ ನಾವು ಪೂರ್ಣ ಪ್ರಮಾಣವಾಗಿರ್ತಕ್ಕಂಥ ಸಹಕಾರವನ್ನು ಕೊಡ್ತೇವೆ ಅಂತ ಹೇಳಿ ಪಕ್ಷಾತೀತವಾಗಿ ಈಗಾಗಲೇ ಬೆಂಬಲವನ್ನು ಘೋಷಣೆಯನ್ನು ಮಾಡಿದ್ದಾರೆ. ಅದರಿಂದ ನಮ್ಮ ಇಲ್ಲಿಯ ಸ್ಥಳೀಯ ದೇವರುಗಳು ನಾಗ ಇರ್ಬೋದು, ಯಕ್ಷ ಇರ್ಬೋದು, ಐಗುಳಿ ಇರ್ಬೋದು, ಅದೇ ರೀತಿಯಲ್ಲಿ ನಮ್ಮ ಇಲ್ಲಿಯ ದೇವರಾಗಿರ್ತಕ್ಕಂಥ ಗುಹೇಶ್ವರ ದೇವರು, ಕೊಲ್ಲೂರು ಮೂಕಾಂಬಿಕೆ, ಸೇನೇಶ್ವರ, ನಮ್ಮೆಲ್ಲ ಆರಾಧ್ಯ ದೇವಗಳನ್ನ ನಮ್ಮ ಭದ್ರಕಾಳಿ ಇರ್ಬೋದು, ಎಲ್ಲ ನಮ್ಮ ಈಗ ಗಂಗೊಳ್ಳಿ ಭಾಗದ ನಮ್ಮ ದೇವರುಗಳಿರ್ಬೋದು, ಆ ಭಾಗದ ದೇವರೆಲ್ಲರ ಆಶೀರ್ವಾದವನ್ನು ತಕೊಂಡು ಬಹಳ ಕಷ್ಟದ ಕೆಲಸ, ಸುಲಭದ ಕೆಲಸ ಅಲ್ಲ. ಇದನ್ನು ಬಹಳ ನನ್ನ ಮಿತ್ರರು, ನಮ್ಮ ಒಟ್ಟಿಗಿರ್ತಕ್ಕಂಥ ಯುವಕರು ಬಹಳ ದಿವಸದಿಂದ ಹೋರಾಟವನ್ನು ಮಾಡಿ ಇದನ್ನು ಯಶಸ್ವಿ ಮಾಡ್ಬೇಕಂತ ಹೇಳಿ ನಮ್ಮೊಂದಿಗೆ ಬಹಳ ದಿವಸದಿಂದ ಕೆಲಸ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಇಡೀ ಮರಾಠಿ ಸಮಾಜ ನಮ್ಮೊಂದಿಗಿದೆ, ಗೊಂಡ ಸಮಾಜ ನಮ್ಮೊಂದಿಗಿದೆ. ಪ್ರತಿ ವರ್ಷ ಆ ಒಂದು ಎರಡು ಸಮುದಾಯದವ್ರನ್ನ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೇವೆ. ಆದ್ದರಿಂದ ಈ ಸಲ ಅವರ ಜೊತೆಗೆ ಎಲ್ಲರನ್ನೂ ಸೇರಿಸ್ಕೊಂಡು ಈ ಕಾರ್ಯಕ್ರಮ ಮಾಡ್ತಿದ್ದೇವೆ. ಇದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇನೆ. ಈಗಾಗಲೇ ನಮಗೆ ಸಾಧಾರಣ 200 ಜೊತೆ ಹೋರಿಗಳು, ಕೋಣಗಳು ಬರ್ಬೋದು ಅನ್ನೋ ನಿರೀಕ್ಷೆಗಳಿದೆ ಇವತ್ತು. VIPs ಈಗಾಗಲೇ ಬೇರೆ MLAಗಳು, ವಿಧಾನ ಪರಿಷತ್ ಸದಸ್ಯರು, ಈಗಾಗಲೇ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾಗಿ BJPಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರನ್ನು ಕೇಳಿದ್ದೇವೆ. ಅದೇ ರೀತಿಯಲ್ಲಿ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ DK Shivakumar ಅವರನ್ನ ಕೇಳಿದ್ದೇವೆ. ಮತ್ತು ಅದೇ ರೀತಿಯಲ್ಲಿ ಉಸ್ತುವಾರಿ ಮಿನಿಸ್ಟರ್ಗಳನ್ನು, ಮತ್ತು ಬೇರೆ ಬೇರೆ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ BY Raghavendra ಅವರನ್ನು ಕೇಳಿದ್ದೇವೆ, ಕೋಟಾ ಶ್ರೀನಿವಾಸ ಪೂಜಾರಿ ಅವರನ್ನು ಕೇಳಿದ್ದೇವೆ. ಮತ್ತು ನಮ್ಮ ಸ್ಥಳೀಯ ಮಾಜಿ ಶಾಸಕರಾಗಿರ್ತಕ್ಕಂಥ ಸುಕುಮಾರ್ ಶೆಟ್ಟರು, ಗೋಪಾಲ್ ಪೂಜಾರಿಯವರು, ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು, ಅವರೆಲ್ಲರ ಸಹಕಾರಗಳನ್ನ ಕೇಳಿದ್ದೇವೆ. ಎಲ್ಲರೂ ಸಹ ಬಹಳ ಒಳ್ಳೆಯ ಮನಸ್ಸಿನಿಂದ ಹೇಳಿದ್ದಾರೆ, ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿ ಅನ್ನುವಂಥ ಬೆಂಬಲವನ್ನು ಸೂಚಿಸಿದ್ದಾರೆ. ನನ್ನ ನಿರೀಕ್ಷೆ ಸಾಧಾರಣ ಒಂದು 60ರಿಂದ 70 ಸಾವಿರ ಜನ ಸೇರ್ಬೋದು ನಿರೀಕ್ಷೆ ಇದೆ. ಬಜೆಟ್ ಕೆಲಸ ನಡೀತಾ ಇದೆ. ನಮ್ಮ ಹಿತೈಷಿಗಳು ಅವರು ಇವರೆಲ್ಲ ಸೇರಿ ಏನೋ ಖರ್ಚನ್ನು ನಿಭಾಯಿಸ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಹೋಗ್ತಾ ಇದ್ದಾರೆ ಅಷ್ಟೇ.